ಈ ಇಂಟರ್ನೆಟ್ನಲ್ಲಿರುವಂಥ ಒಪಿನಿಯನ್ಗಳನ್ನು ಮೆಡಿಕಲಿ ವೆರಿಫೈ ಮಾಡಿ. ಸೊ ಈಗ ಗೂಗಲೇ ಒಂದು ಯೂನಿವರ್ಸಿಟಿ ಆಗೋಗಿದೆ, ವಾಟ್ಸಪ್ಪೇ ಒಂದು ಯೂನಿವರ್ಸಿಟಿ ಆಗೋಗಿದೆ. ಈಗ ಸೆಲ್ಫ್ ಮೆಡಿಕೇಷನಿಗೆ ಆಲ್ರೆಡಿ ಡ್ರಗ್ ಕಂಟ್ರೋಲರ್ ಕಡೆಯಿಂದ, ಫಾರ್ಮಸಿ ಕಡೆಯಿಂದ ಮಾಹಿತಿಗಳು ಬರ್ತಾ ಉಂಟು. ಯಾಕಂದರೆ ಇವತ್ತಿಗೆ ಬರುವಂಥ ಕಾಂಪ್ಲಿಕೇಶನ್ಸ್ ನೋಡಿದರೆ ಸೆಲ್ಫ್ ಮೆಡಿಕೇಷನ್ ಕಾಂಪ್ಲಿಕೇಶನ್ಸ್ಗಳು ತುಂಬ ಜಾಸ್ತಿ ಆಗಿದೆ. ಮೊದಲು ಇಷ್ಟು ಇರ್ತಿರಲಿಲ್ಲ. ಒಂದು ಪೇಷಂಟಿಗೆ ಕರೆಕ್ಟಾಗಿ ಮಾತನಾಡೋದಾದರೆ ಅದೇ ದೊಡ್ಡ ಪ್ರಾರ್ಥನೆ ಒಂದು ವೈದ್ಯನಿಗೆ. ಒಂದು ಒಳ್ಳೆ ಔಷಧ ಅಥವಾ ಒಂದು ಚಿಕಿತ್ಸೆ ಕೊಡೋದಾದರೆ ಅದೇ ದೊಡ್ಡ ಯಜ್ಞ ಅಥವಾ ಪೂಜೆ. ಅದರಿಂದ ಜಾಸ್ತಿ ನಾವು ದೇವಸ್ಥಾನ, ಮಸ್ಜಿದು ಅಥವಾ ಚರ್ಚಿಗೆ ಹೋಗುವಂಥದ್ದು ಅವಶ್ಯಕತೆಯೇ ಇಲ್ಲ ಹೇಳಿ. ಮೆಡಿಕಲಲ್ಲಿ ಮುಖ್ಯವಾಗಿ ನಾನು ತ್ರೀ ಸಿ ಹೇಳ್ತೇನೆ: ಪುವರ್ ಕಮ್ಯುನಿಕೇಷನ್, ಕನ್ಸರ್ನ್ ಮತ್ತು ಕಮರ್ಷಿಯಲೈಸೇಷನ್. ಈ ಮೂರು ಸಿಗಳ ಕಾರಣ ನಮ್ಮ ಹೆಸರು ಕೆಟ್ಟದೋಗಿದೆ. ವೈದ್ಯರ ಹೆಸರು ಈ ಇಡೀ, ನಾನು ನಮ್ಮ ದೇಶದ ಬಗ್ಗೆ ಹೇಳೋದಲ್ಲ, ಇಡೀ ಜಗತ್ತಲ್ಲೇ. ಸೊ ಇವತ್ತಿಗೆ ಇನ್ಸ್ಟಾಗ್ರಾಮಲ್ಲಿರುವ ರೀಲ್ಗಳನ್ನು ನೋಡಿದರೂ ಕೂಡ ಆ ಪ್ರತಿಯೊಂದು ರೀಲಲ್ಲಿ ಒಬ್ಬನದೊಂದು ಅಡ್ವೈಸ್ ಉಂಟು. ಅದು ಜಾತಕದಾಗಲಿ ಅಥವಾ ಊಟದಾಗಲಿ ಅಥವಾ ಎದ್ದು ನಿಲ್ಲುವುದಾಗಲಿ ಕೂತ್ಕೊಳ್ಳೋದಾಗಲಿ, ಅವನು ಊಟ ಮಾಡೋದ್ರಲ್ಲಿ ಯಾವ ಥರದಲ್ಲಿ ಊಟ ಮಾಡಬೇಕು ಹೇಳುವಂಥದ್ದು ಒಂದು ಸಾವಿರ ರೀತಿಯ ಒಂದು ಆಪ್ಷನ್ಗಳುಂಟು. ಅದು ಯು ಎಸ್ ಇಂದ ಒಬ್ಬನು ಹೇಳ್ತಾನೆ, ಇನ್ನೊಬ್ಬನು ಆಸ್ಟ್ರೇಲಿಯಿಂದ ಹೇಳ್ತಾನೆ, ಇನ್ನೊಬ್ಬ ಇಂಗ್ಲೆಂಡಿಂದ ಹೇಳ್ತಾನೆ, ಇನ್ನೊಬ್ಬ ಇಂಡಿಯಾದಲ್ಲಿ ಒಂದು ನಮ್ಮ ಇರುವ ರಾಜ್ಯಗಳಲ್ಲೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಂದು ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ. ಇದು ಇದರಿಂದಾಗಿ ಆಗುವ ಗೊಂದಲಗಳು, ಇದರಿಂದಾಗಿ ಆಗುವ ಮಾನಸಿಕವಾದಂಥ ಕೆಲವು ಕನ್ಫ್ಯೂಷನ್ಗಳು ತಪ್ಪು ತಿಳುವಳಿಕೆಯಿಂದ ಕಾರಣವಾಗಿ ಎಕ್ಸ್ಪೆರಿಮೆಂಟೇಷನಿಗೆ ಹೋಗುತ್ತೆ. ಇವತ್ತಿಗೆ ನಾವು ಮಾಡುವ ಹೆಲ್ತ್ ಡಿಪಾರ್ಟ್ಮೆಂಟ್ಗಳು ಕಾಯಿಲೆಯ ಡಿಪಾರ್ಟ್ಮೆಂಟ್ಗಳು, ಕಾಯಿಲೆಯನ್ನು ನೋಡುವಂಥದ್ದು. ನಾನು ವೈದ್ಯನಾಗಿ ಇವತ್ತು ನಾನು ಆಸೆ ಮಾಡಿದರೆ ನನ್ನ ಒ ಪಿ ಡಿಯಲ್ಲಿ ನಾಳೆ ಪೇಷಂಟ್ಸ್ಗಳು ಇರಬಾರದು, ಎಲ್ಲ ಗುಣಾದವರು ಇರಬೇಕು, ಈ ತಂಬಾಕುವಿಂದ ಬರುವಂಥ ಪೇಷಂಟ್ಸ್ಗಳು ಕಡಿಮೆ ಆಗಬೇಕು ಹೇಳಿದರೆ ನನ್ನ ಉದ್ದೇಶ ಸಫಲವಾಯಿತು. ನಮಸ್ಕಾರ. ನಮ್ಮ ಎಲ್ಲ ವೈದ್ಯರಿಗೆ ದೇಶದಲ್ಲಿ ಡಾಕ್ಟರ್ಸ್ ಡೇಯ ಸಮಾರಂಭಕ್ಕೆ ಶುಭಾಶಯಗಳು. I think ಮುಖ್ಯವಾಗಿ ನೀವು ಡಾಕ್ಟರ್ಸ್ ಡೇ ಬಗ್ಗೆ ಮೊದಲು ಕೂಡ ನೋಡಿದರೆ ಆಚರಣೆದು ಒಂದು ಹೆಸರು ಬರುವುದು ಬಿ ಸಿ ರಾಯ್ದು. ಡಾಕ್ಟರ್ ಬಿ ಸಿ ರಾಯ್ದು ಕಾಂಟ್ರಿಬ್ಯೂಷನ್ ಇದ್ದದ್ದು, ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಕೂಡ ಅವರು ಅವರ ಒ ಪಿ ಡಿಯನ್ನು ನಡೆಸ್ತಿದ್ರು. ಬಡವರಿಗೆ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದು. ಮತ್ತು ಇವತ್ತಿನ ದಿನದಲ್ಲಿ ಯಾವಾಗ ಆರೋಗ್ಯ ಅಂತ ಹೇಳುವಂಥ ಒಂದು ವಿಷಯ, ಕೋವಿಡ್ ಅಂತ ಒಂದು ಕಾಯಿಲೆ ಬಂದಾದ ನಂತರ, ಈ ಪ್ಯಾಂಡಮಿಕ್ ನಂತರ ಡಾಕ್ಟರ್ಸ್ನ ಮಹತ್ವ ಇನ್ನೂ ಜಾಸ್ತಿ ಆಗೋಗಿದೆ. ಸೊ ಇವತ್ತಿನ ದಿನಕ್ಕೆ ವೈದ್ಯನ ಒಂದು ವೈದ್ಯನ ಒಂದು ಉದಾಹರಣೆ ಬರೇ ಮಾತ್ರ ಕಾಯಿಲೆ ಗುಣ ಮಾಡುವುದರಲ್ಲಿ ಅಲ್ಲ, ಕಾಯಿಲೆಯನ್ನು ತಡೆ ಹಿಡಿಯುವುದು ಮತ್ತು ಕಾಯಿಲೆ ಬರದಾಗ ನೋಡುವುದು ಕೂಡ ಮುಖ್ಯವಾಗಿದೆ. ಸೊ ಪ್ರಿವೆಂಟಿವ್ ಹೆಲ್ತ್ ಹೇಳುವುದು ಕೂಡ ಒಂದು ವೈದ್ಯನ ದೊಡ್ಡ ಕೆಲಸ ಆಗಿ ಹೋಗಿದೆ. ಸೊ ಇವತ್ತಿಗೆ ಈ ಒಂದು ದಿನಕ್ಕೆ ಪೋಸ್ಟ್ ಕೋವಿಡ್ನ ದಿನದಲ್ಲಿ ಡಾಕ್ಟರ್ಸ್ ಡೇಯಲ್ಲಿ ಡಾಕ್ಟರ್ಸ್ಗಳ ಕರ್ತವ್ಯ, ಎಸ್ಪೆಷಲಿ ಯುವಜನಾಂಗಗಳು, ಹೊಸ ಡಾಕ್ಟರ್ಸ್ಗಳು ಯಾರು ಬರ್ತಾ ಇದ್ದಾರೆ, ಅವರು ಬರೇ ಮಾತ್ರ ಕಾಯಿಲೆ ಗುಣ ಮಾಡುವುದರಲ್ಲಿ ಶ್ರಮ ಪಡುವುದಲ್ಲ, ಕಾಯಿಲೆ ಬರದಾಗೆ ಸಮಾಜದಲ್ಲಿ ಮಾಡುವಂಥ ಒಂದು ಪ್ರಯತ್ನ ಕೂಡ ಮುಖ್ಯವಾಗಿರುತ್ತೆ. ಸಿ ಡಾಕ್ಟರ್ಸ್ಗಳಿಗೆ ಎಲ್ಲರಿಗೂ ಬೇರೆ ಕೆಲಸದಲ್ಲಿದ್ದಂಗೆ ಹಕ್ಕುಗಳು ಉಂಟು, ಜವಾಬ್ದಾರಿನೂ ಉಂಟು. ಈಗ ಪ್ರತಿಯೊಂದು ಡಾಕ್ಟ್ರಿಗೆ ಜವಾಬ್ದಾರಿ ಇರುವುದು ಮುಖ್ಯವಾಗಿ ಒಂದೇ ಒಂದು ಮುಖ್ಯವಾದಂಥ ಜವಾಬ್ದಾರಿ, ಅದು ಪೇಷಂಟ್ನ ಹಿತವನ್ನು ಯೋಚನೆ ಮಾಡೋದು.
ಅದರೊಟ್ಟಿಗೆ ಅವನಿಗೆ ಅದಕ್ಕೆ ಇರುವ ಹಕ್ಕುಗಳು, ಈಗ ಪೇಷಂಟ್ನ ಹಿತಕ್ಕೋಸ್ಕರ ಎಮರ್ಜೆನ್ಸಿಯಲ್ಲಿ ಯಾವುದಾದ್ರೂ ಅವನಿಗೆ ಡಿಸಿಷನ್ ಮಾಡಬೇಕಿದ್ದರೆ ಅಂಥ ಸಂದರ್ಭದಲ್ಲಿ ಅವನ ಕೈ ಅಲ್ಲಾಡಬಾರ್ದು. ಆ ಡಿಸಿಷನ್ ಮಾಡುವಾಗ ಅವನಿಗೆ ಆ ಪೇಷಂಟ್ಗಳು ಮತ್ತು ಪೇಷಂಟ್ ಫ್ಯಾಮಿಲಿಗಳು ಕೊಟ್ಟ ಧೈರ್ಯ ಭಾರಿ ಮುಖ್ಯವಿರುತ್ತೆ. ಅದು ಅವನಿಗೆ ಹಕ್ಕಾಗಿ ಬರಬೇಕು. ಇಲ್ಲದಿದ್ದರೆ ಏನಾಗುತ್ತೆ, ಇವತ್ತಿನ ಇತ್ತೀಚಿನ ಕೆಲವು ಸಂದರ್ಭಗಳಲ್ಲಿ ನೋಡಿದರೆ ಡಾಕ್ಟರ್ಸ್ನ ಮೇಲೆ ಅಟ್ಯಾಕ್ಸು, ಡಾಕ್ಟರ್ಸ್ನ ಮೇಲೆ ಇರುವಂಥ ವೈಲೆನ್ಸ್ಗಳ ಕಥೆಗಳನ್ನು ನೋಡಿದರೆ, ಆ ಕಾರಣದಿಂದಾಗಿ ಜಸ್ಟಿಸ್ ಮಾರ್ಕಂಡೆ ಕಟ್ಜು ಅವರು ಕೂಡ ಅವರ ಜಜ್ಮೆಂಟಲ್ಲಿ ಹೇಳಿದ್ದಾರೆ, ಈಗ ಒಬ್ಬನು ಡಾಕ್ಟ್ರು ಅವನು ಜೀವನವನ್ನು ಉಳಿಸೋಕ್ಕೆ ಹೋಗುವಾಗ ಅವನ ಕೈ ಅಲ್ಲಾಡಿದರೆ ಅವನಿಗೆ ಡಿಸಿಷನ್ ತೊಗೊಳ್ಳೋಕ್ಕೆ ಹೇಗೆ ಧೈರ್ಯ ಬರುತ್ತೆ ಹೇಳಿ. ಆ ಮಟ್ಟದಲ್ಲಿ ಇವತ್ತಿಗೆ ಇತ್ತೀಚೆಗೆ ನೋಡುವ ಡಿಫೆನ್ಸಿವ್ ಮೆಡಿಸಿನ್ ಹೇಳ್ತೀವಿ. ಅಂದರೆ ಕೆಲವೊಮ್ಮೆ ಪರಿಸ್ಥಿತಿಗಳಲ್ಲಿ ನಾವು ನೋಡಿದ ಕೇಸಸ್ಗಳಲ್ಲಿ ಕೆಲವರು ಡಾಕ್ಟ್ರುಗಳು ಆ ಪೇಷಂಟನ್ನು ಟ್ರೀಟ್ ಮಾಡೋಕ್ಕೆ ಹೆದರ್ತಿದ್ರು. ಇದು ಉದಾಹರಣೆ ಅಲೆಕ್ಸಾಂಡರ್ ಟೈಮಲ್ಲಿಯೂ ಕೊಟ್ಟಿದ್ದರು. ಅಲೆಕ್ಸಾಂಡರ್ನ ಫಿಸಿಷಿಯನ್ ಫಿಲಿಪ್ ಹೇಳಿದ್ದ, ಅವನಿಗೆ ಯಾರ ಪತ್ರ ಬರೆದಿದ್ರಂತೆ ಅಲೆಕ್ಸಾಂಡರ್ಗೆ, that Philip ಅಂತವನು ನಿಮ್ಮ ವೈದ್ಯ ನಿಮ್ಮನ್ನು ಕೊಲ್ಲಕ್ಕೆ ಪ್ರಯತ್ನ ಮಾಡ್ಬೋದು ಹೇಳಿ. ಬಟ್ ಫಿ ಫಿಲಿಪ್ ಅವನ ಸ್ನೇಹಿತ ಇದ್ದ, ಆದರೂ ಅವನು ಫಿಲಿಪ್ನ ಔಷಧ ಕುಡಿದು ಮತ್ತು ಅವನಿಗೆ ಆ ಚಿತ್ರ ತೋರಿಸಿದ, ಆ ಲೆಟ್ರನ್ನು ತೋರಿಸಿದ, ದಟ್ ಯಾರ ಬರ್ತಿದ್ರು ಬಟ್ ನಿನ್ನ ಮೇಲೆ ನನಗೆ ಭರವಸೆ ಇತ್ತು ಹೇಳಿ. ಸೊ ಇವತ್ತಿಗೆ ಡಾಕ್ಟರ್ನ ಮೇಲೆ ಬರುವ ಆ ಒಂದು ಭರವಸೆ ತುಂಬ ಮುಖ್ಯವಾಗಿದೆ. ಆ ಭರವಸೆ ಹೋಗದಾಗ ಕೊಡುವ ಇರದಾಗಿರುವುದು, ಹೋ ಅದು ಹೋಗದಾಗಿರುವುದು ಕೂಡ ಡಾಕ್ಟರ್ನವರ ಜವಾಬ್ದಾರಿ. ಬಟ್ ಅದೇ ರೀತಿ ಅದನ್ನು ಗುಣ ಮಾಡೋಕ್ಕೆ ಪೇಷಂಟ್ಸ್ಗಳಿಗೆ ಮಾಡುವಂಥ ನಮ್ಮ ಕರ್ತವ್ಯಕ್ಕೆ ನಮಗೆ ಹಕ್ಕುಗಳು ಬೇಕಾಗತ್ತೆ, ಅದಕ್ಕೆ ನಮಗೆ ರಕ್ಷಣೆಯೂ ಬೇಕಾಗತ್ತೆ. ಅದು ಸರ್ಕಾರದಿಂದ ಇಲ್ಲಿ ಅಥವಾ ಪೇಷಂಟ್ಗಳ ಅರ್ಥ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ದಟ್ ಕೆಲವೊಮ್ಮೆ ಅವರ ಉದ್ದೇಶ ಇಂಪಾರ್ಟೆಂಟು. ಆ ಉದ್ದೇಶದಿಂದಲೇ ನಾವು ಪ್ರಯತ್ನ ಮಾಡೋಕ್ಕೆ ಒಂದು ಹೆಜ್ಜೆ ಇಡುವಾಗ ಆ ಸಹಾಯ ಮತ್ತು ಸಹಯೋಗ ಇರಲಿಲ್ಲದಿದ್ದರೆ ನಮಗೆ ಆ ಗುಣ ಮಾಡುವ ಕರ್ಷ ಪ್ರಯತ್ನ ವ್ಯರ್ಥ ಆಗ್ಬೋದು. ಸಿ ಇವತ್ತಿನ ಈ ಸಮಯದಲ್ಲಿ ಎಲ್ಲ ಕಡೆ ಕಮರ್ಷಿಯಲೈಸೇಷನ್ ಬಂದಿದೆ. ಅದು ಎಲ್ಲೇ ಇರಲಿ, ನಾನು ಹೇಳೋದು ಅದು ಧಾರ್ಮಿಕ ಜಾಗದಲ್ಲಿ ಇರಲಿ ಅಥವಾ ಎಲ್ಲಾದರೆ ವ್ಯಾಪಾರದಲ್ಲಿ ಇರಲಿ, ಎಲ್ಲ ಕಡೆ ಕಮರ್ಷಿಯಲ್ ಆಗಿ ಬಂದುಬಿಟ್ಟಿದೆ. ಮೆಡಿಕಲಲ್ಲಿ ಮುಖ್ಯವಾಗಿ ನಾನು ತ್ರೀ ಸಿ ಹೇಳ್ತೇನೆ, ಪುವರ್ ಕಮ್ಯುನಿಕೇಷನ್, ಕನ್ಸರ್ನ್ ಮತ್ತು ಕಮರ್ಷಿಯಲೈಸೇಷನ್. ಈ ಮೂರು ಸಿಗಳ ಕಾರಣ ನಮ್ಮ ಹೆಸರು ಕೆಟ್ಟದೋಗಿದೆ. ವೈದ್ಯರ ಹೆಸರು ಇಡೀ, ನಾನು ನಮ್ಮ ದೇಶದ ಬಗ್ಗೆ ಹೇಳೋದಲ್ಲ, ಇಡೀ ಜಗತ್ತಲ್ಲೇ. ಸೊ ಪುವರ್ ಕನ್ಸರ್ನ್, ಕಮರ್ಷಿಯಲೈಸೇಷನ್ ಮತ್ತು ಕಮ್ಯುನಿಕೇಷನ್, ಇದು ಮೂರು ಸಿಗಳು ಕೂಡ ಇವತ್ತಿಗೆ ನಮಗೆ ತಿದ್ದುಪಡಿಸಲಿಕ್ಕೆ ಮೆಡಿಕಲ್ ಎಜುಕೇಷನ್ನ ಮೂಲಕನೇ ನಾವು ಶುರು ಮಾಡಬೇಕಾಗತ್ತೆ. ಅಂದರೆ ಜೆನ್ವಿನ್ ಕನ್ಸರ್ನ್ ಇರೋದು, ಪೇಷಂಟಿಗೆ ತೋರಿಸೋದು, ನಮಗೆ ಕನ್ಸರ್ನ್ ಉಂಟು, ನಿಮ್ಮ ಬಗ್ಗೆ ಚಿಂತನೆ ಉಂಟು ಹೇಳಿರುವಂಥ ಕನ್ಸರ್ನ್ ತೋರಿಸೋದು ಒಂದು ವೈದ್ಯನ ಜವಾಬ್ದಾರಿ. ಅದಲ್ಲದೆ ಕಮರ್ಷಿಯಲೈಸೇಷನ್ ತುಂಬ ವ್ಯಾಪಾರದಲ್ಲಿ, ಈಗ ಜೀವನ ಉಳಿಸುವಾಗ ವ್ಯಾಪಾರವನ್ನು ನಾವು ದೂರದಲ್ಲಿಡಬೇಕು, ಜೀವನ ಉಳಿಸೋದು ಮುಖ್ಯವಾಗಿರಬೇಕು. ಆ ಕಾರಣದಿಂದಾಗಿ ಡಾಕ್ಟರ್ಗಳು ಸರ್ಕಾರದೊಟ್ಟಿಗಾಗಲಿ ಅಥವಾ ತಮ್ಮ ಸಂಘ ಸಂಸ್ಥೆಗಳೊಟ್ಟಿಗಾಗಲಿ ಯಾವ ರೀತಿಯಲ್ಲಿ ಒಗ್ಗಟ್ಟಲ್ಲಿ ಪೇಷಂಟನ್ನು ಜೀವ ಉಳಿಸೋಕ್ಕೆ, ಪೇಷಂಟನ್ನು ಗುಣ ಮಾಡೋಕ್ಕೆ, ಆರೋಗ್ಯ ತರಕ್ಕೆ ಯಾವ ರೀತಿಯಲ್ಲಿ ಕೈಗೊಳ್ಬೋದು, ಒಟ್ಟು ಕೈಗೆ ಹಾಕಿ ಪ್ರಯತ್ನ ಮಾಡ್ಬೋದು ಮುಖ್ಯವಾಗಿರುತ್ತೆ. ಅದು ಜೆನ್ವಿನ್ ಆಗಿ ಕನ್ಸರ್ನ್ಸನ್ನು ತೋರಿಸೋದು, ಅದರೊಟ್ಟಿಗೆ ಅದನ್ನು ಕಮ್ಯುನಿಕೇಟ್ ಮಾಡೋದು, ಅಂದರೆ ಒಳ್ಳೆ ರೀತಿಯಲ್ಲಿ ಮಾತನಾಡೋದು. ನಾನು ಯಾವಾಗಲೂ ಉದಾಹರಣೆಗೆ ಹೇಳ್ತೇನೆ, ಒಂದು ಪೇಷಂಟಿಗೆ ಕರೆಕ್ಟಾಗಿ ಮಾತನಾಡೋದಾದರೆ ಅದೇ ದೊಡ್ಡ ಪ್ರಾರ್ಥನೆ ಒಂದು ವೈದ್ಯನಿಗೆ. ಒಂದು ಒಳ್ಳೆ ಔಷಧ ಅಥವಾ ಒಂದು ಚಿಕಿತ್ಸೆ ಕೊಡೋದಾದರೆ ಅದೇ ದೊಡ್ಡ ಯಜ್ಞ ಅಥವಾ ಪೂಜೆ. ಅದರಿಂದ ಜಾಸ್ತಿ ನಾವು ದೇವಸ್ಥಾನ, ಮಸ್ಜಿದು ಅಥವಾ ಚರ್ಚಿಗೆ ಹೋಗುವಂಥದ್ದು ಅವಶ್ಯಕತೆಯೇ ಇಲ್ಲ ಹೇಳಿ. ಒಂದು ಡಾಕ್ಟರ್ನ ಪವರ್ ಇರುವುದು, ನಾವು ಏನು ಹೇಳ್ತೇವೆ, ಹಸ್ತಗುಣ ಹೇಳ್ತೇವೆ. ಹಸ್ತಗುಣ ಹೇಳಿದರೆ ಏನು? ಆ ಪ್ರಯತ್ನ ಮಾಡುವ ಉದ್ದೇಶ, ಅದರಲ್ಲಿ ಭಗವಂತ ಇರ್ತಾನೆ. ಆ ಪ್ರಯತ್ನ ಮಾಡೋದು ಮುಖ್ಯ. ಆ ಪ್ರಯತ್ನ ಮಾಡೋದರಲ್ಲಿ ಒಳ್ಳೆ ಮಾತನಾಡಿದರೆ, ಜೆನ್ವಿನ್ ಆಗಿ ಆ ಪೇಷಂಟಿಗೆ ಕನ್ಸರ್ನ್ ತೋರಿಸಿದರೆ ಅದರಿಂದ ದೊಡ್ಡ ವಿಷಯ ಯಾವುದೂ ಅಲ್ಲ. ಅದು ಎರಡನ್ನು ಇಟ್ಕೊಂಡು ಅರ್ಧ ಪೇಷಂಟನ್ನು ಗುಣ ಮಾಡ್ಬೋದು ನಾವು. ಆ ರೀತಿಯಲ್ಲಿ ಇವತ್ತಿಗೂ ಕೂಡ ಮೆಡಿಕಲ್ ಎಜುಕೇಷನಲ್ಲಿ ನಾವು ಟೆಕ್ನಾಲಜಿಯನ್ನು ಜಾಸ್ತಿ ವ್ಯಾಪ ಯೂಸ್ ಮಾಡುವಾಗ ಟೆಕ್ನಾಲಜಿ ತಪ್ಪು ಹೇಳೋದಲ್ಲ, ಬಟ್ ಅದರೊಟ್ಟಿಗೆ ನಮ್ಮ ಹಸ್ತಗುಣ ಕೂಡ ಬರಬೇಕು. ಅದು ನನ್ನ ಮುಖ್ಯವಾಗಿ ಯುವಕರಿಗೆ, ಎಸ್ಪೆಷಲಿ ಯಂಗ್ ಡಾಕ್ಟರ್ಸ್ಗಳಿಗೆ ನನ್ನ ಮೆಸೇಜು. ಇವತ್ತಿನ ಹೊಸ ಗೂಗಲ್ ಎರಾದಲ್ಲಿ ನಮ್ಮ ಹತ್ರ ಎಲ್ಲ ಕಡೆ ಇಂಟರ್ನೆಟ್ಟಲ್ಲಿ ಇನ್ಫಾರ್ಮೇಷನ್ ಉಂಟು. ಇಂಥ ಸಮಯದಲ್ಲಿ ಎಷ್ಟೋ ಸತಿ ನಾವು ನೋಡುವಾಗ ಎಜುಕೇಟೆಡ್ ಪೇಷಂಟ್ಸ್ಗಳು ಗೂಗಲಲ್ಲಿ ಎಲ್ಲ ಇನ್ಫಾರ್ಮೇಷನ್ ಇಟ್ಕೊಂಡು ಬಂದಿರ್ತಾರೆ, ಅವರಿಗೆ ಮಾಹಿತಿ ಇರುತ್ತೆ. ಇಂಥ ದಿನಗಳಲ್ಲಿ ಡಾಕ್ಟರ್ಸ್ಗಳ ಕರ್ತವ್ಯ ಏನು? ಇನ್ಫಾರ್ಮ್ ಡಿಸಿಷನ್ ಹೇಳ್ತೇವೆ ನಾವು. ಅಂದರೆ ಅವರಿಗೆ ಮಾಹಿತಿ ಕೊಟ್ಟು ಅವರ ನಿರ್ಧಾರ ಕೇಳುವುದು. ಮಾಹಿತಿ ಕೊಟ್ಟು ನಿರ್ಧಾರ ಕೇಳುವ ಬಲ ಮೊದಲಿನ ಕಾಲದಿಂದ ವ್ಯತ್ಯಾಸ ಇವತ್ತಿಗೆ. ಯಾಕಂತ ಹೇಳಿದರೆ ಮೊದಲು ಏನಿರ್ತೀವಿ, ಡಾಕ್ಟ್ರ್ ಹೇಳ್ತಿದ್ದ ಇದು ನನ್ನ ಡಿಸಿಷನ್, ಇದನ್ನು ಮಾಡಬೇಕು, ಹೀಗೆ ಮಾಡಬೇಕು, ನೀವು ಕೇಳಬೇಕು. ಇವತ್ತಿಗೆ ಪೇಷಂಟ್ ನಮ್ಮ ಹತ್ರ ಪ್ರಶ್ನೆಗಳನ್ನ ಇಟ್ಕೊಂಡು ಚರ್ಚೆ ಮಾಡ್ತಾರೆ. ಇದು ಒಳ್ಳೆ ವಿಷಯ, ನನ್ನ ಅಭಿಪ್ರಾಯದಲ್ಲಿ ಇದು ಒಳ್ಳೆ ವಿಷಯ. ಯಾಕಂತ ಹೇಳಿದರೆ ನಾವು ಎಷ್ಟು ಒಂದು ಕಾಯಿಲೆ ಬಗ್ಗೆ ಅಥವಾ ಒಂದು ಟ್ರೀಟ್ಮೆಂಟ್ಗಳ ಬಗ್ಗೆ ಮಾಹಿತಿ ಪಡ್ತೇವೋ ಅಷ್ಟು ಒಳ್ಳೆಯದು. ಇತ್ತೀಚೆಗೆ ಇರುವ ಪೇಷಂಟ್ಗಳಲ್ಲಿ ನಾನು ಏನು ಹೇಳ್ತೇನೆ, ಗೂಗಲ್ ಮಾಡೋಕ್ಕೂ ಕೂಡ ಅವರಿಗೆ ಟರ್ಮ್ ಕೊಡ್ತೇನೆ ನಾನು. ಅಂದರೆ ಈ ಶಬ್ದಗಳನ್ನು ಯೂಸ್ ಮಾಡಿ ಗೂಗಲ್ ಮಾಡಿ ಹೇಳಿ, ಆವಾಗ ನಿಮಗೆ ಅದು ಅಟ್ಲೀಸ್ಟ್ ಕರೆಕ್ಟಾಗಿ ನಿಮಗೆ ಮಾಹಿತಿ ಸಿಗುತ್ತೆ. ಸುಮ್ಮನೆ ಗೂಗಲ್ ಮಾಡೋಕ್ಕೆ ಹೋದರೆ ತಪ್ಪು ತಿಳುವಳಿಕೆಗಳಿಗೆ ಬಂದು ಗಾಬರಿ ಆತಂಕ ಬಂದು ಖರ್ಚು ಜಾಸ್ತಿ ಆಗುತ್ತೆ. ಸುಮ್ಮನೆ ನಾಲ್ಕು ಜನ ಹತ್ರ ಹೋಗೋದು, ಅನ್ನೆಸೆಸರಿ ಟೆಸ್ಟ್ ಮಾಡೋದು, ಗಾಬರಿ ಪಡೋದು, ಆತಂಕ ಪಡೋದು, ಅದಾಗಬಾರ್ದು. ಕರೆಕ್ಟ್ ಇನ್ಫಾರ್ಮೇಷನ್ ಗೊತ್ತಾಗಬೇಕಿದ್ದರೆ ಅದಕ್ಕೆ ಕರೆಕ್ಟ್ ವರ್ಡ್ಸ್ಗಳನ್ನು ಯೂಸ್ ಮಾಡಬೇಕು. ಅಲ್ಲಿ ಡಾಕ್ಟರ್ಗಳ ಸಹಾಯತ ಮುಖ್ಯ ಇರಬೇಕು. ಸೊ ಡಾಕ್ಟರ್ ಪೇಷಂಟ್ ರಿಲೇಷನ್ಶಿಪ್ಪಲ್ಲಿ ಬರುವ ದಿನಗಳಲ್ಲಿ ಇನ್ಫಾರ್ಮೇಷನ್ ಹೇಳುವಂಥ ಒಂದು ವಸ್ತು ನಮಗೆ ಇವತ್ತು ನಮ್ಮ ಕೈಯ ತುದಿಯಲ್ಲಿ ಉಂಟು. ಅಂಥ ಸಮಯದಲ್ಲಿ ನಾವು ಇನ್ಫಾರ್ಮೇಷನನ್ನು ಎಕ್ಸ್ಚೇಂಜ್ ಮಾಡಿ ಎಕ್ಸ್ಪ್ಲೇನ್ ಮಾಡಿ, ಇವತ್ತಿಗೂ ಕೂಡ ಬಂದ ಪೇಷಂಟ್ ಅವರಿಗೆಲ್ಲ ಮಾಹಿತಿ ಇತ್ತು, ಅವರೆಲ್ಲ ಇಂಟರ್ನೆಟಲ್ಲಿ ಓದಿ ಬಂದಿದ್ದರು. ಬಟ್ ಅವರಿಗೆ ಕೆಲವು ವಿಷಯಗಳು ಅರ್ಥ ಆಗಲಿಲ್ಲ. ಈ ಟ್ರೀಟ್ಮೆಂಟ್ ಯಾಕೆ ಆಗುವುದಿಲ್ಲ, ಈ ಟ್ರೀಟ್ಮೆಂಟ್ ನಾನು ಯಾಕೆ ಮಾಡ್ಬೋದು, ನಾನು ಕೀಮೋಥೆರಪಿ ಯಾಕೆ ಮೊದಲು ತೊಗೊಳ್ಬಾರ್ದು, ರೇಡಿಯೇಷನ್ ಮೊದಲು ಯಾಕೆ ತೊಗೊಳ್ಬೇಕು, ಅಥವಾ ಸರ್ಜರಿ ಮತ್ತೆ ಯಾಕೆ ಮಾಡೋಕ್ಕಾಗೋದಿಲ್ಲ, ಅವರು ಓದಿ ಬಂದಿರ್ತಾರೆ. ಅವರಿಗೆ ನಾವು ಅದನ್ನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ನಮ್ಮ ಇನ್ಫಾರ್ಮ್ ಡಿಸಿಷನನ್ನು ಕೊಡುವುದು ಇಂಪಾರ್ಟೆಂಟ್. ಅದರೊಟ್ಟಿಗೆ ಎಲ್ಲ ಮಾಹಿತಿಗಳನ್ನು ಕೊಟ್ಟು, ಈಗ ಇಲ್ಲಿಂದ ಎಮ್ ಜಿ ರೋಡಿಗೆ ಮೂರು ದಾರಿ ಇರ್ಬೋದು, ಆ ಮೂರು ದಾರಿಯಲ್ಲಿ ಯಾವ ದಾರಿ ಅವರಿಗೆ ಅನುಕೂಲ ಹೇಳಿ ಅವ್ರ ಹತ್ರನೂ ಕೇಳೋದು ಒಳ್ಳೆ. ಅದರಲ್ಲಿ ಆರ್ಥಿಕ, ಮಾನಸಿಕ ಮತ್ತು ನಮ್ಮ ಸಾಮೂಹಿಕ ಮಟ್ಟದಲ್ಲಿ, ನಮ್ಮ ಶರೀರದ ಮಟ್ಟದಲ್ಲಿ ಕೂಡ, ವೈಜ್ಞಾನಿಕ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಆ ಶರೀರಕ್ಕೆ ಒಳ್ಳೆ ಆಗುತ್ತೆ ಹೇಳುವಂಥ ಮಾಹಿತಿಗಳನ್ನು ಕೊಟ್ಟು ಮತ್ತೆ ನಿರ್ಧಾರ ತಗೊಳ್ಳೋದು ಅವರು, ನಾವು ಅವರು ಒಟ್ಟಿಗೆ ಕೂತ್ಕೊಂಡು ತಗೊಳ್ಬೇಕಾಗತ್ತೆ. ಅದು ಬರುವ ದಿನಗಳಲ್ಲಿರುವಂಥ ನಮ್ಮ ರಿಲೇಷನ್ಶಿಪ್ ಇರಬೇಕು. ಸೊ ಈಗ ಗೂಗಲೇ ಒಂದು ಯೂನಿವರ್ಸಿಟಿ ಆಗೋಗಿದೆ, ವಾಟ್ಸಪ್ಪೇ ಒಂದು ಯೂನಿವರ್ಸಿಟಿ ಆಗೋಗಿದೆ. ಈಗ ಸೆಲ್ಫ್ ಮೆಡಿಕೇಷನಿಗೆ ಆಲ್ರೆಡಿ ಡ್ರಗ್ ಕಂಟ್ರೋಲರ್ ಕಡೆಯಿಂದ, ಫಾರ್ಮಸಿ ಕಡೆಯಿಂದ ಮಾಹಿತಿಗಳು ಬರ್ತಾ ಉಂಟು. ಯಾಕಂದರೆ ಇವತ್ತಿಗೆ ಬರುವಂಥ ಕಾಂಪ್ಲಿಕೇಶನ್ಸ್ ನೋಡಿದರೆ ಸೆಲ್ಫ್ ಮೆಡಿಕೇಷನ್ ಕಾಂಪ್ಲಿಕೇಶನ್ಸ್ಗಳು ತುಂಬ ಜಾಸ್ತಿ ಆಗಿದೆ. ಮೊದಲು ಇಷ್ಟು ಇರ್ತಿರಲಿಲ್ಲ. ಇವತ್ತಿಗೆ ನಾವೇ ಚೆಕ್ ಮಾಡಿಕೊಂಡು, ನಾವೇ ಆರ್ಡರ್ ಮಾಡಿಕೊಂಡು, ನಾವೇ ಸಪ್ಲಿಮೆಂಟು, ನ್ಯೂಟ್ರಿಷನಲ್ ಇದು ಸಪ್ಲಿಮೆಂಟ್ ಆಗಲಿ, ನಾವು ಔಷಧಗಳಾಗಲಿ ಎಲ್ಲ ತಗೊಂಡು ಅದರಿಂದ ಆಗುವ ದುಷ್ಪರಿಣಾಮಗಳು ನಮ್ಗೆ ಗೊತ್ತಿಲ್ಲ. ಎಲ್ಲ ಗೂಗಲಿಗೆ ಆನ್ಸರ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಲೀಗಲ್ ಕೆಲವು ವಿಷಯಗಳು ಉಂಟು ಇದರಲ್ಲಿ. ಆ್ಯಂಡ್ ಇದರಲ್ಲಿ ಸರ್ಕಾರದಲ್ಲಿರುವಂಥ ಡ್ರಗ್ ಕಂಟ್ರೋಲರ್ ಇಲಾಖೆ, ಅದೊಟ್ಟಿಗೆ ನಮ್ಮ ಫುಡ್ ಸೇಫ್ಟಿ ಇಲಾಖೆ, ನ್ಯೂಟ್ರಾಸ್ಯೂಟಿಕಲ್ಸ್, ಇದಕ್ಕೆಲ್ಲ ಕೆಲವು ರೆಗ್ಯುಲೇಷನ್ಸ್ ಮಾಡ್ತಾ ಇದ್ದಾರೆ. ಸೊ that ಬರುವ ದಿನಗಳಲ್ಲಿ ಎಲ್ಲ over the counter unnecessary usage ಆಗದಾಗೆ ಮತ್ತು ಅದರಿಂದಾಗಿ ನಮ್ಮ ಶರೀರಕ್ಕೆ ಹಾನಿ ಆಗದ ಹಾಗೆ ಪ್ರಯತ್ನಗಳು ನಡೀತಾ ಉಂಟು. ಸೊ ಇವತ್ತಿಗೆ ಇನ್ಸ್ಟಾಗ್ರಾಮಲ್ಲಿರುವ ರೀಲ್ಗಳನ್ನು ನೋಡಿದರೂ ಕೂಡ ಆ ಪ್ರತಿಯೊಂದು ರೀಲಲ್ಲಿ ಒಬ್ಬನದೊಂದು ಅಡ್ವೈಸ್ ಉಂಟು. ಅದು ಜಾತಕದಾಗಲಿ ಅಥವಾ ಊಟದಾಗಲಿ ಅಥವಾ ಎದ್ದು ನಿಲ್ಲುವುದಾಗಲಿ ಕೂತ್ಕೊಳ್ಳೋದಾಗಲಿ, ಅವನು ಊಟ ಮಾಡೋದ್ರಲ್ಲಿ ಯಾವ ಥರದಲ್ಲಿ ಊಟ ಮಾಡಬೇಕು ಹೇಳುವಂಥದ್ದು ಒಂದು ಸಾವಿರ ರೀತಿಯ ಒಂದು ಆಪ್ಷನ್ಗಳುಂಟು. ಅದು ಯು ಎಸ್ ಇಂದ ಒಬ್ಬನು ಹೇಳ್ತಾನೆ, ಇನ್ನೊಬ್ಬನು ಆಸ್ಟ್ರೇಲಿಯಿಂದ ಹೇಳ್ತಾನೆ, ಇನ್ನೊಬ್ಬ ಇಂಗ್ಲೆಂಡಿಂದ ಹೇಳ್ತಾನೆ, ಇನ್ನೊಬ್ಬ ಇಂಡಿಯಾದಲ್ಲಿ ಒಂದು ನಮ್ಮ ಇರುವ ರಾಜ್ಯಗಳಲ್ಲೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಂದು ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ. ಇದು ಇದರಿಂದಾಗಿ ಆಗುವ ಗೊಂದಲಗಳು, ಇದರಿಂದಾಗಿ ಆಗುವ ಮಾನಸಿಕವಾದಂಥ ಕೆಲವು ಕನ್ಫ್ಯೂಷನ್ಗಳು ತಪ್ಪು ತಿಳುವಳಿಕೆಯಿಂದ ಕಾರಣವಾಗಿ ಎಕ್ಸ್ಪೆರಿಮೆಂಟೇಷನಿಗೆ ಹೋಗುತ್ತೆ. ಯಾವುದೇ ರೀತಿಯಲ್ಲಿ ನ್ಯೂಟ್ರಿಷನ್ ಬಗ್ಗೆ ನಾವು ಒಂದು ಹೊಸ ರೀತಿಯ ಜೀವನವನ್ನು ಅಳವಡಿಸ್ಕೊಳ್ಳುವಾಗ ಅದನ್ನು ಒಂದು ಮೆಡಿಕಲ್ ಅಡ್ವೈಸ್ ತೊಗೊಂಡು ಮಾಡಿ ಹೇಳುವಂಥ ನನ್ನ ಒಂದು ಉದ್ದೇಶ. ಯಾಕಂತ ಹೇಳಿದರೆ ನಾನು ಇಷ್ಟವರೆಗೆ ನೋಡಿದ ಹಲವಾರು ಪೇಷಂಟ್ಗಳಲ್ಲಿ ಅವರು ಮೂರು ತಿಂಗಳು ಒಂದು ಇನ್ಸ್ಟಾಗ್ರಾಮ್ ವೀಡಿಯೋಯಿಂದ ಕಾರಣ ಮಾಡಿದರು, ನೆಕ್ಸ್ಟ್ ಮೂರು ತಿಂಗಳು ಹೊಸ ಇನ್ಸ್ಟಾಗ್ರಾಮ್ ವೀಡಿಯೋ ಕಾರಣ ಮಾಡಿದರು, ಅದರ ಮಧ್ಯದಲ್ಲಿ ಏನು ವ್ಯತ್ಯಾಸ ಆಗಲಿಲ್ಲ ಹೇಳಿ ಮೂರನೇ ಒಪಿನಿಯನ್ ತೊಗೊಂಡ್ರು. ಈ ಇಂಟರ್ನೆಟ್ನಲ್ಲಿರುವಂಥ ಒಪಿನಿಯನ್ಗಳನ್ನು ಮೆಡಿಕಲಿ ವೆರಿಫೈ ಮಾಡಿ ಅದನ್ನು ಆನ್ಲೈನ್ ಕನ್ಸಲ್ಟೇಷನ್ ಇರುತ್ತೆ. ಈಗ ನೀವು ಫಿಸಿಕಲಿ ಬರಬೇಕಿಲ್ಲದಿದ್ದರೂ ಕೂಡ ಆನ್ಲೈನ್ ಕನ್ಸಲ್ಟೇಷನ್ ಮಾಡಿ ಅದರ ಅಭಿಪ್ರಾಯ ತಗೊಳ್ಳಿ ಅಥವಾ ಗೂಗಲ್ ಮಾಡಿ ಓದಿ ಇದರಿಂದಾಗಿ ಏನು ಪರಿಣಾಮಗಳಾಗ್ಬೋದು, ಏನು ದುಷ್ಪರಿಣಾಮಗಳಾಗ್ಬೋದು ಹೇಳಿ. ಸೊ ಇದನ್ನು ಮಾಡಿಕೊಂಡು ಜಾಗ್ರತೆ ಇಟ್ಕೊಂಡು ತಮ್ಮ ಶರೀರ ತಮ್ಮ ಜವಾಬ್ದಾರಿ ಹೇಳ್ಕೊಂಡು ಯೋಚನೆ ಮಾಡಿ ಒಂದು ನಾಲ್ಕು ಹೆಜ್ಜೆ ಇಡಬೇಕು ಹೇಳಿ ನನ್ನ ಒಂದು ನಿವೇದನೆ. ಸಾಮಾನ್ಯವಾಗಿ ನಾನು ಎಲ್ಲ ಪೇಷಂಟ್ಸ್ಗಳಿಗೆ ಹೇಳುವುದು ಒಂದು ಒಂದೇ ಉದ್ದೇಶ, ಪೇಷಂಟ್ಸ್ನ ರೈಟ್ ಏನು, ಅವನ ಸೇಫ್ಟಿ, ಅವನ ಬಾಡಿ. ಅವನು ನನ್ನ ಎದುರಿಗೆ ಒಂದು ನಂಬಿಕೆ ಇಟ್ಕೊಂಡು ನನ್ನ ಎದುರಿಗೆ ಬಂದಿದ್ದಾನೆ ಅವನ ಚಿಕಿತ್ಸೆ ಕೇಳೋಕ್ಕೆ. ಅವನಿಗೆ ಪ್ರತಿಯೊಂದು ರೈಟ್ ಉಂಟು. ನಾನು ಯಾವ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇನೆ, ಅದಕ್ಕೆ ಯಾವ ಕಾರಣದಿಂದ ಕೊಡ್ತಾ ಇದ್ದೇನೆ, ಅದರ ಉದ್ದೇಶ ಏನು, ಅದರಿಂದಾಗಿ ಅವನು ಎಷ್ಟು ಸಮಯದಲ್ಲಿ ಗುಣ ಆಗ್ಬೋದು, ಅಥವಾ ಅದರಿಂದಾಗಿರುವಂಥ ಪರಿಣಾಮಗಳು, ದುಷ್ಪರಿಣಾಮಗಳು, ಮತ್ತು ಅದರಿಂದ ಆಗುವಂಥ ಅವನಿಗಿರುವಂಥ ಪ್ರಭಾವಗಳು, ಅದು ಮಾನಸಿಕವಾಗಲಿ ಅದು ಶಾರೀರಿಕವಾಗಲಿ, ಅದನ್ನೆಲ್ಲ ಅರ್ಥ ಮಾಡಿಕೊಳ್ಳುವುದು ಅವನ ಕರ್ತವ್ಯ, ಅವನ ಹಕ್ಕು.
ಇದು ಪೇಷಂಟ್ಸ್ಗಳಿಗೂ ನೋಡುವುದು ಮುಖ್ಯ. ಇವತ್ತಿನ ಕೆಲವೊಮ್ಮೆ ಕನ್ಸಲ್ಟೇಷನಲ್ಲಿ ಈಗ ಇಂಡಿಯಾದಲ್ಲಿ ಹೇಳ್ತಾರೆ average consultation one minute two minute ಇರುತ್ತೆ ಅಂತ. ಒನ್ ಟೂ ಮಿನಿಟಲ್ಲಿ ಕೆಲವೊಮ್ಮೆ ಗೊತ್ತಾಗುವುದಿಲ್ಲ. ಪೇಷಂಟ್ಸ್ಗಳಿಗೆ ಸಾವಿರಾರು ಕ್ವಶನ್ ಇರುತ್ತೆ. ಎಷ್ಟೋ ಸತಿ ನಾವು ನೋಡ್ತೇವೆ, ಅವರು ರೂಮಿಂದ ಹೊರಗೆ ಹೋದಾದ ಮೇಲೆ ಅವರಿಗೆ ಕೆಲವು ನೆನಪಾಗುತ್ತೆ. ನಾವು ಅವರಿಗೆ ಅವಕಾಶ ಕೊಡ್ತೇವೆ, ನೀವು ವಾಪಸ್ ಬಂದು ಪುನಃ ಕೇಳಿ ಹೇಳಿ. ಎಷ್ಟು ಅವರು ಪ್ರಶ್ನೆ ಕೇಳಿ ಅವರ ಉತ್ತ ಅವರ ಉತ್ತರಗಳು ಸಮಾಧಾನ ಆಗುತ್ತೋ ಅಷ್ಟು ಒಳ್ಳೆಯದು. ಆವಾಗ ಮಾತ್ರ ಅವರ ಮಾನಸಿಕ ಕಾಯಿಲೆಗಳು ಗುಣ ಆದರೆ ಶಾರೀರಿಕ ಕಾಯಿಲೆಗಳು ಗುಣ ಆಗ್ಬೋದು. ಎರಡು ಕಡೆಯಿಂದನೂ ಕೂಡ ತೊಂದರೆಗಳು ಉಂಟು. ಒಂದು ಕಡೆಯಿಂದ ನಾನು ತ್ರೀ ಸಿ ಹೇಳಿದೆ, ಕಮ್ಯುನಿಕೇಷನ್, ಕನ್ಸರ್ನ್ ಮತ್ತು ಕಮರ್ಷಿಯಲೈಸೇಷನ್. ಅದಾಗಿದೆ, ಅದನ್ನು ಕಡಿಮೆ ಮಾಡಿ ನಾವು ಡಾಕ್ಟ್ರುಗಳು ಎಲ್ಲ ಸಂಸ್ಥೆಗಳು ಪೇಷಂಟ್ಗಳ ಹಿತಕ್ಕೆ ಕೆಲಸ ಮಾಡ್ತಾ ಇದ್ದೇವೆ ಹೇಳುವಂಥ ದೃಢ ನಿಷ್ಕಲ್ಪ ನಮ್ಮ ಒಂದು ನಮ್ಮ ಒಂದು ಆಶ್ವಾಸನೆ ಪೇಷಂಟ್ಸ್ಗಳಿಗೆ ಮುಖ್ಯ, ಸಮಾಜಕ್ಕೆ ಮುಖ್ಯ. ಅದು ಡಾಕ್ಟರ್ನ ಸಂಸ್ಥೆಗಳು ಮತ್ತು ನಮ್ಮ ಡಾಕ್ಟರ್ಗಳು ಇಂಡಿವಿಜುವಲ್ ಆಗಿ ಕೊಡುವುದು ಮುಖ್ಯ ಪೇಷಂಟ್ಸ್ಗಳಿಗೆ. ಅದರೊಟ್ಟಿಗೆ ಪೇಷಂಟ್ಸ್ಗಳು ಕೂಡ ಅರ್ಥ ಮಾಡ್ಕೊಳ್ಳೋದು. ಸೆಕೆಂಡ್ ವಿಕ್ಟಿಮ್ ಹೇಳ್ತೇವೆ ಇದಕ್ಕೆ. ಅಂದರೆ ಮೊದಲನೇ ವಿಕ್ಟಿಮ್ ಪೇಷಂಟ್ ಆಗುವಾಗ ಎರಡನೇ ವಿಕ್ಟಿಮ್ ಡಾಕ್ಟರ್ ಆಗಿರ್ತಾನೆ. ಯಾಕಂದರೆ ಅವನಿಗೂ ಪ್ರತಿದಿನವೂ ಅವನ ಉದ್ದೇಶ ಏನು, ಪೇಷಂಟ್ಗಳು ಒಳ್ಳೆಯಾಗಿ ಹೋಗಬೇಕು, ಖುಷಿಯಾಗಿ ಹೋಗಬೇಕು ಹೇಳುವ ಒಂದು ಉದ್ದೇಶ. ಇಂಥ ಫಿಸಿಕಲ್ ಅಸಾಲ್ಟ್ಸು, ಇಂಥ ಎಲ್ಲ ಅಟ್ಯಾಕ್ಸ್ನ ಕಾರಣದಿಂದಾಗಿ ಡಾಕ್ಟರ್ನ ಧೈರ್ಯ ಕಡಿಮೆ ಆದರೆ ಅವನು ಯಾವಾಗ ಒಂದು ಪೇಷಂಟಿಗೆ ಗುಣ ಮಾಡುವ ಪರಿಸ್ಥಿತಿಯಲ್ಲಿ ಅವನ ಹತ್ರ ಜ್ಞಾನ ಇರುತ್ತೆ, ಬಟ್ ಅವನಿಗೆ ಅದನ್ನು ಮಾಡುವ ಸಾಮರ್ಥ್ಯ ಇರುತ್ತೆ ಟ್ರೀಟ್ಮೆಂಟ್ ಮಾಡೋದು, ಬಟ್ ಧೈರ್ಯ ಇರುವುದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಜೀವನ ಕಳ್ಕೊಳ್ಳೋದು ನೋಡುವಾಗ ನಾವು ಏನು ನೋಡ್ತೇವೆ, ನಾವು ಸ್ವಲ್ಪ ಸಮಯ ಮೊದಲು ನೋಡಿದ್ದ ಒಂದು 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 ಪರಿಸ್ಥಿತಿಯಲ್ಲಿ ಒಂದು ಆಸ್ಪತ್ರೆಯಲ್ಲಿ, ಚಿಕ್ಕ ಆಸ್ಪತ್ರೆ ಇತ್ತು, ಅಲ್ಲಿ ಅವನಿಗೆ ಆ್ಯಂಬುಲೆನ್ಸಲ್ಲಿ ಬಂದ ಪೇಷಂಟಿಗೆ ಟ್ರೀಟ್ಮೆಂಟ್ ಮಾಡ್ಬೋದಿತ್ತು, ಬಟ್ ಅವನಿಗೆ ಭಯ ಇತ್ತು, ಅದರಿಂದ ತಪ್ಪಾಗಿ ಪೇಷಂಟಿಗೆ ಹಾನಿ ಆದರೆ ಮತ್ತೆ ಆ ಹಾಸ್ಪಿಟ್ಲನ್ನು ಹೊಡಿಬೋದು ಹೇಳಿ ಅದಕ್ಕೆ ಅವನು ಅದನ್ನು ರೆಫರ್ ಮಾಡಿದ. ಆ ರೆಫರ್ ಮಾಡಿದ ಕಾರಣ ಹೈಯರ್ ಸೆಂಟ್ರಿಗೋಸ್ಕರ ಪೇಷಂಟ್ ಅಲ್ಲಿವರೆಗೆ ಮುಟ್ಟಕ್ಕಾಗಿಲ್ಲ, ಪೇಷಂಟ್ನ ಪ್ರಾಣಗಳು ಪ್ರಾಣಕ್ಕೆ ಹಾನಿಯಾಯಿತು. ಅದರಿಂದಾಗಿ ಫ್ಯಾಮ್ಲಿಗೂ ತೊಂದರೆ ಆಯಿತು, ಪೇಷಂಟಿಗೂ ತೊಂದರೆ ಆಯಿತು. ಇಂಥ ಪರಿಸ್ಥಿತಿಗಳು ಡಿಫೆನ್ಸಿವ್ ಮೆಡಿಸಿನ್ ಅಂದರೆ ನನಗೆ ಆಗತ್ತೆ ಟ್ರೀಟ್ಮೆಂಟ್, ಬಟ್ ನಾನು ಕೊಡೋಕ್ಕೆ ಭಯ ಪಡ್ತಾ ಇದ್ದೇನೆ, ಯಾಕೆ ಸುಮ್ಮನೆ ಬೇಡ, ನಾನು ಅವಾಯ್ಡ್ ಮಾಡ್ತೇನೆ, ಯಾಕಂದರೆ ಇದರಿಂದ ಕಾಂಪ್ಲಿಕೇಶನ್ ಆದರೆ ಮತ್ತೆ ನನ್ನ ಮೇಲೆ ಬೀಳುತ್ತೆ ಹೇಳುವಂಥ ಭಯದಲ್ಲಿ ಅವರು ಟ್ರೀಟ್ ಮಾಡದೇ ಇರುವುದು ತುಂಬ, ಅಂದರೆ ಅವರ ಜ್ಞಾನಕ್ಕೆ, ಅವರ ಡಿಗ್ರಿಗೆ, ಅವರ ಶ್ರಮಕ್ಕೆ ಅದು ತಪ್ಪು. ಬಟ್ ಆ ಹೆದರಿಕೆ ಬರಬಾರ್ದು. ಡಿಫೆನ್ಸಿವ್ ಮೆಡಿಸಿನ್ ಪ್ರತಿದಿನ ಈ ಸಮಾಜದಲ್ಲಿ ಜಾಸ್ತಿ ಆಗ್ತಾ ಹೋದರೆ ನಮ್ಮ ಪೇಷಂಟ್ಗಳಿಗೆ ತೊಂದರೆ. ಸಿ ಇವತ್ತಿಗೆ I think ಮುಖ್ಯವಾಗಿ ಡಾಕ್ಟರ್ಸ್ಗಳಿಗೆ ಪೇಷಂಟ್ನ ಹಿತ ಬೇಕು, ಪೇಷಂಟ್ಸ್ಗಳಿಗೆ ಒಳ್ಳೆ ಔಷಧ, ಒಳ್ಳೆ ನರ್ಸಿಂಗ್ ಮತ್ತು ಒಳ್ಳೆ ಡಾಕ್ಟರ್ಗಳು ಬೇಕು. Access to health care important ಪೇಷಂಟ್ಸ್ಗಳಿಗೆ. ಅದು ಇದ್ದರೆ ಇದು ಗ್ರಾಮಗಳಲ್ಲೂ ಮುಖ್ಯವಾಗಿ ಜಾಸ್ತಿ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ ನಮಗೆ ಏಯ್ಟಿ ಪರ್ಸೆಂಟ್ ನಮ್ಮ ಡಯಾಗ್ನೋಸಿಸ್ ಬರೋದು ಲೇಟ್ ಗ್ರಾಮಗಳಿಂದ. ಎಷ್ಟು ನಾವು ಪೆರಿಫರಲ್ ಸೆಂಟರ್ಸನ್ನು ಸ್ಟ್ರಾಂಗ್ ಮಾಡ್ತೀವೋ ಅಷ್ಟೇ ನಮ್ಮ ಓವರಾಲ್ ಓವರಾಲ್ ಹೆಲ್ತ್ ದೇಶದ ಮತ್ತು ರಾಜ್ಯದ ಇಂಪ್ರೂವ್ ಆಗುತ್ತೆ. ಸೊ ನಮ್ಮ ಪ್ರೈಮರಿ ಫೋಕಸ್ ಇವತ್ತಿಗೆ ಇರಬೇಕು ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಬಗ್ಗೆ ಆ್ಯಂಡ್ ಪ್ರಿವೆಂಟಿವ್ ಹೆಲ್ತ್ ಬಗ್ಗೆ. ಆರೋಗ್ಯವಾದ ಸಮಾಜ ನಿಮಾ ನಿರ್ಮಾಣ ಮಾಡಬೇಕಿದ್ರೆ ಇವತ್ತಿಗೆ ಕಡಿಮೆ ಆಸ್ಪತ್ರೆ, ಕಡಿಮೆ ಡಾಕ್ಟರ್ ಮತ್ತು ಕಡಿಮೆ ವೈದ್ಯರು ಇರಬೇಕು. ಆವಾಗ ಮಾತ್ರ ಇದು ಆರೋಗ್ಯವಾದ ಸಮಾಜ ಹೇಳಿ ಹೇಳ್ತೇವೆ. ಇವತ್ತಿಗೆ ನಾವು ಮಾಡುವ ಹೆಲ್ತ್ ಡಿಪಾರ್ಟ್ಮೆಂಟ್ಗಳು ಕಾಯಿಲೆಯ ಡಿಪಾರ್ಟ್ಮೆಂಟ್ಗಳು, ಕಾಯಿಲೆಯನ್ನು ನೋಡುವಂಥದ್ದು.
ನಾನು ವೈದ್ಯನಾಗಿ ಇವತ್ತು ನಾನು ಆಸೆ ಮಾಡಿದರೆ ನನ್ನ ಒ ಪಿ ಡಿಯಲ್ಲಿ ನಾಳೆ ಪೇಷಂಟ್ಸ್ಗಳು ಇರಬಾರದು, ಎಲ್ಲ ಗುಣಾದವರು ಇರಬೇಕು, ಈ ತಂಬಾಕುವಿಂದ ಬರುವಂಥ ಪೇಷಂಟ್ಸ್ಗಳು ಕಡಿಮೆ ಆಗಬೇಕು ಹೇಳಿದರೆ ನನ್ನ ಉದ್ದೇಶ ಸಫಲವಾಯಿತು. ಸೊ ನನ್ನ ಮೆಸೇಜ್ ಇರುವುದು ಫೈನಲಿ ಆರೋಗ್ಯ ಹೇಳಿದರೆ ಅದು ಕಾಯಿಲೆ ಅಲ್ಲ, ಆರೋಗ್ಯ ಹೇಳಿದರೆ ಕಾಯಿಲೆ ಕಡಿಮೆ. ಸೊ ನಮ್ಮ ಸಮಾಜದಲ್ಲಿ ನಮಗೆ ಆಸ್ಪತ್ರೆಗಳನ್ನು ಕಡಿಮೆ ಮಾಡುವ ಆಸೆ ಇದ್ದರೆ ಸರ್ಕಾರಗಳು, ಆಸ್ಪತ್ರೆಗಳು ಮತ್ತು ವೈದ್ಯರು ಕೂಡ ಪ್ರಿವೆಂಟಿವ್ ಹೆಲ್ತ್ ಅನ್ನು ಎದ್ ಅವರೊಟ್ಟಿಗೆ ಹಿಡ್ಕೊಂಡು ಎದುರು ಹೋದರೆ ಮಾತ್ರ ಈ ಸಫಲತೆ ಸಿಗೋದು ಸಾಧ್ಯ ನಮಗೆ.